ಈಗ ನಿಮ್ಮ ಮುಂದೆ ಬೆಳಗಾವಿ ಜಿಲ್ಲೆಯ ಒಂದು ವಿಶಿಷ್ಟವಾದಂಥ ಸ್ತಬ್ಧ ಚಿತ್ರ ಬರ್ತಾ ಇದೆ. ಶ್ರೀ ಮಹಾಕಾಳಿ ಮಾಯಕ್ಕ ದೇವಿ ದೇವಸ್ಥಾನ, ಚಿಂಚಲಿಯಲ್ಲಿರ್ತಕ್ಕಂಥ ಈ ದೇವಸ್ಥಾನದ ಇತಿಹಾಸವನ್ನ ಸಾರ್ತಕ್ಕಂತಹ ಸ್ತಬ್ಧ ಚಿತ್ರ ಇದಾಗಿದೆ. ಮೊದಲು ಮಾಯಕ್ಕ ದೇವಿ ಕೊಂಕಣದಿಂದ ಬಂದ್ಲು. ಅವಳು ರಾಕ್ಷಸರನ್ನ ಹಿಂಬಾಲಿಸಿ ಹೇಗೆ ಚಿಂಚಲಿಯಲ್ಲಿ ಆ ರಾಕ್ಷಸರನ್ನ ಕೊಂದ್ಲು, ಆ ರಾಕ್ಷಸರನ್ನ ನಾಶ ಮಾಡೋದಕ್ಕೆ ಆ ವೀರರು ಮಾಯಕ್ಕನಿಗೆ ಹೇಗೆ ಸಹಾಯವನ್ನ ಮಾಡಿದ್ರು, ಆ ಚಿಂಚಲಿ ಗ್ರಾಮದ ಸುತ್ತಲೂ ಇರ್ತಕ್ಕಂಥ ಈ ಗುಡ್ಡ ತಾಯಿ ಕ್ಯಾರಿಕೊಪ್ಪ, ಎಡಿಮಾಯವ್ವ, ಕರಗುಟ್ಟಿ, ಚಿನ್ನದ ಗಿಡ, ಇದಕ್ಕೆ ಹೇಗೆ ಹೋಗಿದ್ಲು ಅವಳು, ಆ ರಾಕ್ಷಸರನ್ನ ನಾಶ ಮಾಡಿದ ನಂತರ ಈ ದೇವಿ ತನಗಾಗಿ ಒಂದು ಸ್ಥಳವನ್ನ ಹುಡ್ಕೋದಕ್ಕೆ ಹೇಗೆ ಪ್ರಾರಂಭ ಮಾಡಿದ್ಲು, ಈ ತರ ಎಲ್ಲ ಇತಿಹಾಸವನ್ನ ಸಾರ್ತಕ್ಕಂತಹ ಸ್ತಬ್ಧ ಚಿತ್ರ ಇದಾಗಿದೆ. ಈ ಹಿರಿದೇವಿಯ ದೇವಸ್ಥಾನ ದೊಡ್ಡ ತ್ಯಾಜ್ಯ ಮಣ್ಣಿನ ಗುಡ್ಡದ ಸ್ಥಳದಲ್ಲಿರುವಂತದ್ದು ಮತ್ತೊಂದು ವಿಶೇಷ. ನೋಡಿ, ಕಸದ ಗುಂಡಿನಲ್ಲಿ ನಾವು ಏನು ಹಾಕಲ್ಲ ಅಂತೀವಿ, ಆದ್ರೆ ಆ ತ್ಯಾಜ್ಯದ ಗುಡ್ಡದ ಮೇಲೆಯೇ ಈ ದೇವಿ ನೆಲೆಸಿರುವಂತದ್ದು ಬಹಳ ವಿಶೇಷ ಅಂತ ಹೇಳಿ ಕಾಣ್ತದೆ. ಹಾಗೇನೆ ಈ ಮಾಯಕ್ಕ ದೇವಿಯ ದೇವಾಲಯ ಗ್ರಾಮದ ಮಧ್ಯದಲ್ಲಿ ಇದೆಯಂತೆ. ಈ ಪ್ರದೇಶ ಮಣ್ಣಿನ ದಿಬ್ಬ ಆಗಿರುವಂತದ್ದು ಮತ್ತೊಂದು ವಿಶೇಷ. ಅಷ್ಟೇ ಅಲ್ಲ, ಕಲ್ಲಿನ ಕಟ್ಟಡವನ್ನ ಹೊಂದಿರುವಂತ ದೇವಾಲಯವೂ ಕೂಡ ಅಷ್ಟೇ ಪ್ರಾಮುಖ್ಯತೆಯನ್ನ ಗಳಿಸ್ಕೊಂಡಿರುವಂತದ್ದು. ಈ ದೇವಾಲಯವು ಪೂರ್ವಕ್ಕೆ 50 ಅಡಿ ದ್ವಾರವನ್ನ ಹೊಂದಿದೆ, ಮತ್ತೆ ಆಕರ್ಷಕ ಶೈಲಿಯನ್ನ ಹೊಂದಿರುವಂತದ್ದು ಕೂಡ ಬಹಳ ಪ್ರಮುಖವಾದದ್ದು. ಹಾಗೆ ದ್ವಾರದ ಮುಂದೆ ದೊಡ್ಡ ಕಲ್ಲಿನ ಆನೆಗಳು, ಅವರು ಭಕ್ತರು ಆನೆಗಳ ಮುಂದೆ ಉಪ್ಪು ಮತ್ತೆ ಹಿಟ್ಟನ್ನ ಅರ್ಪಿಸುವಂತದ್ದು ಕೂಡ ಅಲ್ಲಿಯ ಜನರ ಒಂದು ನೈವೇದ್ಯದ ಒಂದು ವಿಚಾರಧಾರೆಯಾಗಿದೆ. ಭರಣಿ ಅವರೇ.
ವಿಜಯಲಕ್ಷ್ಮಿ ಅವರೇ, ಬಹಳ ಸೊಗಸಾಗಿ ಈ ಬಾರಿಯ ಸ್ತಬ್ಧಚಿತ್ರ ನಿರ್ಮಾಣ ಆಗಿದೆ ಅಂತ ಕಾಣಿಸ್ತದೆ. ಕರ್ನಾಟಕದ 31 ಜಿಲ್ಲೆಗಳಲ್ಲಿಯೂ ಕೂಡ ಆಯಾ.